ಅಲ್ಲ ರೀ ರತ್ನ ಅವರೇ, ನಾನು ನಿಮ್ಮನ್ನು ಎಷ್ಟು ಪ್ರೀತಿಸ್ತೇನೆ ಗೊತ್ತಾ? ನಿಮ್ಮನ್ನು ಫಸ್ಟ್ ಟೈಮ್ ನೋಡಿದಾಗಲೇ ನಿಮ್ಮ ಮೇಲೆ ಲವ್ ಆಯ್ತು ನನಗೆ. ಆದರೆ ನೀವು ನಾನು ತಿರುಗೂ ನೋಡ್ತಾ ಇಲ್ಲ. ನಿಮ್ಮನ್ನು ಆವತ್ತು ನಾನು ನಿಮ್ಮ ಅಣ್ಣನ ಮನೆ ಹುಡ್ಕೊಂಡು ಬರ್ತಾಯಿದ್ದೆ. ನಿಮ್ಮ ಸಡನ್ನಾಗಿ ನೋಡಿದ್ನಾ, ನೋಡಿದ ತಕ್ಷಣ ಅಯ್ಯೋ ನನ್ನ ಲೈಫಲ್ಲಿ ಇದ್ದರೆ ಇಂಥ ಹುಡುಗಿನೇ ಇರಬೇಕು, ಎಷ್ಟು ಕ್ಯೂಟಾಗಿದ್ದಾಳೆ ಅಂತ ಅನ್ನಿಸ್ತು ಗೊತ್ತಾ? ಆದರೆ ನೀವು ನನ್ನ ತಿರುಗೇ ನೋಡ್ತಾ ಇಲ್ಲ ರೀ. ನಾನು ಏನು ಮಾಡಲಿ? ನಾನು ನಿಮ್ಮನ್ನು ಭೇಟಿ ಆಗ್ಬೇಕಂತ ನಿಮ್ಮ ಅಣ್ಣನ ಅಂಗ್ಲಾಚ್ ಕೇಳ್ಕೊಂಡಿದ್ದೀನಿ ಗೊತ್ತಾ?
ಏನಿವ ಇಷ್ಟು ಕೊರಿಯಾಕತ್ತಾನ?
ಅದು ನಾನು ನಿಮ್ಗೆ ಒಂದೇ ಒಂದು ಸಲ ಪ್ರಪೋಸ್ ಮಾಡ್ತೀನಿ ರೀ.
ಏನು ಮಾಡ್ತಿ?
ಪ್ರಪೋಸ್.
ನಂಗೆ ಒಟ್ಟ ಅರ್ಥ ಆಗತ್ತಪ್ಪ ಮಾರಾಯ, ನೀ ಏನು ಅನ್ನತ್ತಿ ನನಗೆ ಅರ್ಥ ಆಗತ್ತೇನೇ ಇಲ್ಲ.
ನೀವು ಕಣ್ಣು ಮುಚ್ಚಿರಿ, ನಾನು ನಿಮ್ಗೊಂದು ಮಾತು ಹೇಳ್ತೀನಿ.
ಕಣ್ಣು ಪಣ್ಣು ಮುಚ್ಚೋ ಮಾತ ಇಲ್ಲ.
ಒಂದು ಸಲ ರೀ ಪ್ಲೀಸ್, ಇಲ್ಲಾಂದ್ರೆ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ.
ನೀನು ಕಣ್ಣಲ್ಲಿ ಕಣ್ಣಿಟ್ಟು ನೋಡೋದಕ್ಕಿಂತ ಕಣ್ಣು ಮುಚ್ಕೊಂಡು ನಿಂದ್ರದ ಒಳ್ಳೇದು.
ಬೇಗ ತೊಗೊಂಬಾ, ಬೇಗ ತೊಗೊಂಬಾ. ಅಲ್ಲ ಮನು, ತೊಗೊಂಡು ಬಾರೋ.
ಎಷ್ಟೊತ್ರಿ ಅದು ಕಣ್ಣು ಮುಚ್ಕೊಂಡು ಕುಂಡ್ರದು?
ತಂದೆ ಇರೋ, ತಗೊಳ್ಳೋ ಮಾರಾಯ, ತಂದು ಕೊಡೋವರೆಗೂ ಪುರ್ಸೊತ್ತಿಲ್ಲ ಅಲ್ಲ, ತಗೋ. ಹೋಗು ಹೋಗು, ಕಣ್ಣು ಮುಚ್ಕೊಂಡಿದ್ದಾಳ, ಅವಳನ್ನ ಹೊಲಸ್ಕೋಬೇಕಾದ್ರೆ ಗಜಮ್ ನಿಲ್ಲತ್ತೀನಿ. <laughs> Carry on, carry on. ಈಗಿನ ಕಾಲದಲ್ಲಿ ಒಂದು ಹುಡುಗಿಗೆ ಪ್ರಪೋಸ್ ಮಾಡ್ಬೇಕಾರೆ ಅವ್ರ ಅಣ್ಣನ ಎಷ್ಟು ಸಪೋರ್ಟ್ ಮಾಡೋದು ಯಾವ ಲೋಕದಲ್ಲೂ ನಡೆದಿಲ್ಲ. ಆದರೆ ನಮ್ಮ ಮನೇಲಿ ನಡೀತಾ ಇದೆ. ತಗೊಳ್ಳಿ ಹೋಗಿ. Thank you so much. ಏನಪ್ಪ <laughs> ನನ್ನ ತಂಗಿ ಅಂತ ನಾ ಹುಡುಗಿನ ಬೀಳಿಸ್ಕೋಬೇಕಾರೆ ಭಾಳ ಕಷ್ಟಪಡಬೇಕು. ನನಗದು ಗರ್ಜಿಲ್ಲ. ನನ್ನ ಜ್ಯೋತಿ ನನಗೆ ಆರಾಮಾಗಿ ಸಿಕ್ಕಳು. I love you Jyothi. Ratna ಅವರೇ, ಕಣ್ಬಿಡಿ.
ಐ ಗುಲಾಬಿ ಹೂವು ಏನು ಕೆಂಪಗದವು.
ರತ್ನ ಅವರೇ, I love you so much.
ಅಯ್ಯೋ ಧನ್ಯವಾದಗಳು ರೀ. ನನಗೆ ಗುಲಾಬಿ ಹೂವು ಅಂದ್ರೆ ಭಾಳ ಇಷ್ಟ. ನೀವು ಈ ಗುಲಾಬಿ ಹೂವು ತಂದಿದ್ರಲ್ಲ, ನಂಗೆ ಬಹಳ ಖುಷಿ ಆತ್ರಿ. ಇಷ್ಟೊಂದು ಗುಲಾಬಿ ಹೂವು ನನಗನ.
ಹಾಂ ರೀ, ಇವೆಲ್ಲ ನಿಮಗೆ ತಗೊಳ್ಳಿ.
ಧನ್ಯವಾದಗಳು. ಅಯ್ಯೋ ಇಷ್ಟು ಗುಲಾಬಿ ಹೂವು ಕೊಟ್ರೆ ನಂಗೆ ಬಹಳ ಖುಷಿ ಆತ.
ಸಕ್ಸಸ್ ಗುರು. Carry on, carry on.
ಅಯ್ಯೋ ನೀವೇನ್ರಿ?
ಲಕ್ಷ್ಮಿ ಅವರೇ, ನಾನು ನಿಮ್ಗೆ I love you ಅಂತ ಹೇಳಿದ್ದಕ್ಕೆ ನೀವು ನಂಗೆ ಮುತ್ತು ಕೊಟ್ರ?
ಮುತ್ತು ಇಲ್ಲ ಏನಿಲ್ಲ, ಮನಂಗಸಿ. ಅಲ್ಲ ನಾನು ಈ ಕಡೆಯಿಂದ ಹೊಳ್ಳಾಕತ್ತೇನಿ, ನೀವೇನು ಗಸಕ್ನ ಮೇಲೆ ಬಂದ್ಬಿಟ್ರಲ್ಲ, ಹಂಗ ಮಾಡೋದು?
ಹಂಗಾರೆ ನೀವು ಪ್ರೀತಿಯಿಂದ ಕೊಡಲಿಲ್ವಾ?
ಇಲ್ಲ.
ಮೊದಲ ಮುತ್ತು ಪ್ರೀತಿಯ ಸಂಕೇತ ಅಂತಾರೆ. ನಾನು ನಿಮ್ಗೆ ಹೂ ಕೊಟ್ಟೆ, ನೀವು ನನಗೆ ಮುತ್ತು ಕೊಟ್ರಿ. ಹಂಗೋ ಹಿಂಗೋ ಒಟ್ಟೆ ಹೆಂಗಲ್ಲಿ ಕೊಟ್ರಲ್ಲ ಸಾಕು, ನನಗಿದೇ ಖುಷಿಲಿ 2 ದಿನ ಕಳೆದು ಬಿಡ್ತೀನಿ ನಾನು.
ಅಲ್ಲ ನಾನು ಇಷ್ಟೆಲ್ಲ ಬೈಯಾಕತ್ತನು, ನೀ ನನ್ನ ಅಷ್ಟು ಪ್ರೀತಿಸ್ತಿ?
ಅಯ್ಯೋ ಕೇಳ್ತೀರಲ್ಲ, ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೇನೆ.
ಹಂಗಾರ ನಾ ಹೇಳಿದ್ದೆಲ್ಲ ಕೇಳ್ತಿ?
ಹ್ಞೂ ರೀ.
ನಾನೇನು ಯಾಕೆ ಪ್ರೀತಿಸಾತಿಲ್ ಗೊತ್ತೈತನ? ನಾನು ಓದಿಲ್ಲ, ನೀನು ಭಾಳ ಓದಿದಿ, ನೀನು ತಿಳುವಳಿಕೆ ಐತಿ. ನಾಳೆ ನಾನು ಬಂದಾಗ ಅಲ್ಲಿ ನಿಮ್ಮ ಮನೇಲಿ ನಿನ್ನ ಫ್ರೆಂಡ್ಸ ಅವ್ರು ಇವರೆಲ್ಲ ಬಂದ್ರೆ ನೀ ಮಾತಾಡುವಾಗ ನಾ ಏನಾರ ತಪ್ಪು ಮಾತಾಡ್ರೆ ನಿಂಗೆ ಅಸಹ್ಯ ಆಗಲ್ಲನ? ಅಲ್ಲಿ ಅಯ್ಯೋ ಇವನು ಹೆಂಡತಿ ಏನೂ ಕಲ್ತಿಲ್ಲ ನೋಡಂತ, ಅನಕ್ಷರತೆ ಅದಾಳಂತ ಹಂಗಸೋದಿಲ್ಲೇನ? ಅದಕ್ಕೆ ನನಗೆ ನೀನು ಮದುವೆ ಆಗಕ್ಕೆ ಇಷ್ಟ ಇಲ್ಲ.
ಅಯ್ಯೋ ಹುಚ್ಚಿ, ಇಷ್ಟೇನಾ? ನಿನಗೆ ನಾನು ಸಾಲಿ ಕಲಿಸ್ತೀನಿ, ಮನೇಲೇ ಇಂಗ್ಲೀಷ್ ಕಲಿಸ್ತೀನಿ, ನನಗಿಂತ ಪರ್ಫೆಕ್ಟ್ ಆಗಬೇಕು ನೀನು, ಹಾಗೆ ಕಲಿಸ್ತೀನಿ. ನನಗಿಷ್ಟ ಇರೋ ಹುಡುಗಿ ನೀನು, ನಿನ್ನ ಹೇಗೆ ಮಾಡರ್ನ್ ಮಾಡ್ತೀನಿ ಅಂದರೆ ಪಾರ್ಲರು ಎಲ್ಲ ಎಲ್ಲ ಕಡೆ ನೀನು ಸುತ್ತಾಡಿಸ್ತೀನಿ. ನಿಂಗೆ ಅಡುಗೆ ಬರುತ್ತೆ ತಾನೇ?
ಹ್ಞೂ, ಎಲ್ಲ ಬರ್ತೈತಿ. ರಾಗಿ ಮುದ್ದೆ, ಬಸ್ಸಾರು, ಉಪ್ಸಾರು ಎಲ್ಲ, ಹುರುಳಿಕಾಳು ಪಲ್ಯ ಎಲ್ಲ ಬರ್ತೈತೆ ನಂಗೆ. ಜೋಳದ ರೊಟ್ಟಿ, ಪುಂಡಿ ಪಲ್ಯ ಎಲ್ಲ ಮಾಡ್ತಾನೆ, ಗೊತ್ತೈತನ?
ಹೌದಾ? ಅಷ್ಟು ಬಂದರೆ ಸಾಕು. ನಿನಗೆ ಉಳ್ದಿರೋದು ಎಲ್ಲ ವೆಸ್ಟು is to ಎಲ್ಲ ನಾ ಕಲಿಸ್ತೀನಿ, ಸರಿನಾ?
ಹಂಗಂದ್ರೇನು?
ನಾನು ನಿಂಗೆ ಕಲಿಸ್ತೀನಿ, ನೀನು ನಾನು ಇಷ್ಟ ಇಲ್ಲೋ ಹೇಳಿಬಿಡು.
ಹ್ಞೂ ರೀ, ನಂಗೆ ನೀವಂದರೆ ಬಹಳ ಇಷ್ಟ. ಆದ್ರೆ ನಾವು ಓದಿಲ್ಲ ಅನ್ನೋದು ಕಾರಣಕ್ಕೆ ನಾನು ನಿಮ್ಮನ್ನು ಹೇಳ್ತಿರ್ಲಿಲ್ಲ, ಮುಚ್ಚಿಟ್ಕೊಂಡಿದ್ನಿ.
I love you Ratna.
ನಾನು ನಿಮ್ಮನ್ನು ಭಾಳ ಪ್ರೀತಿಸ್ತೇನೆ ರೀ. ನನಗೆ ಹಂಗೆ ಹೇಳಕ್ಕೆ ಬರಲ್ರಿ.
ನಾ ಹೇಳ್ಕೊಡ್ಲಾ?
ಹ್ಞೂ.
I
I
love
love you.
you. ಏನಪ್ಪ ಗುರು, thanks. ನಂಗೆ ಭಾಳ ಖುಷಿ ಆಯ್ತು. ಅದು ಹೆಂಗೋ ಮಾಡಿ ಈ ಗುಲಾಬಿ ಹೂ ತಂದು ಕೊಟ್ರಲ್ಲ, ಅದಕ್ಕೆ ನಿಮ್ಮ ತಂಗಿ ನಾನು ಒಪ್ಕೊಂಡ್ಬಿಟ್ಲು. ಅವಳಿಗೆ ಗುಲಾಬಿ ಹೂ ಅಂದ್ರೆ ಭಾಳ ಇಷ್ಟ, ನನಗದು ಗೊತ್ತಿದ್ದೆ ನಾನು ತಂದು ಕೊಟ್ಟು. ನೀವಿಬ್ಬರು ಒಂದಾದ್ರಲ್ಲ ಅಷ್ಟೇ ಸಾಕು. ನೀವಿಬ್ಬರು ಖುಷಿಯಾಗಿರ್ಬೇಕು, ಅಲ್ಲಿ ನಾವಿಬ್ಬರು ಖುಷಿಯಾಗಿರ್ತೀವಿ ಅಲ್ವಾ? ನೀವು ನನ್ನ ತಂಗಿನ ಚಲೋ ನೋಡ್ಕೊರಿ, ನಾನು ನಿಮ್ಮ ತಂಗಿನ ಚಲೋ ನೋಡ್ಕೋತೀನಿ. ನೋಡ್ಕೊಳ್ಳೇಬೇಕಲ್ಲಪ್ಪ, ನಾ ಚಲೋ ನೋಡ್ಕೊಳ್ಳಿಲ್ಲ ಅಂದ್ರೆ ನೀ ಚಲೋ ನೋಡ್ಕೊಳ್ಳಲ್ಲ. ಮತ್ತು ನಮ್ಮ ತಂಗಿ ಅಲ್ಲಿ ಕಣ್ಣೀರು ಹಾಕ್ಬೇಕಾಕತಿ, ನಿಮ್ಮ ತಂಗಿ ಇಲ್ಲಿ ಕಣ್ಣೀರು ಹಾಕ್ಬೇಕಾಕತಿ. ಬೇಡ, ಇಬ್ಬರನ್ನೂ ಖುಷಿಯಾಗಿ ನೋಡ್ಕೊಳ್ಳೋಣ, ಸರಿನಾ? ಸರಿ, ಇನ್ನು ಮುಂದೆ ನಾವಿಬ್ಬರು ಫ್ರೆಂಡ್ಸ್. ಓಕೆಪ್ಪ, ನಾವಿಬ್ಬರು ಫ್ರೆಂಡ್ಸ್.
ನಾನು ನಿಮ್ಮ ಜೊತೆ ಫ್ರೆಂಡ್. ಹೇಯ್, ನನ್ನ ಮರ್ತ್ಬಿಟ್ಟಿದ್ದೀರಾ?
<laughs> ನೀನು ಬಂದುಬಿಟ್ಟಿದ್ಯಾ? ಹ್ಞೂನಪ್ಪ, ಇಲ್ಲಿ ನೀವಿಬ್ಬರು ಇದನ್ನು ಮಾಡಕತ್ರ ನಾನೇನು ಮಾಡಲಿ ಒಬ್ಬನ? ನಾನು ಫೋನ್ ಹಚ್ಚಿ ಕರ್ಸಿದ್ನಿ, ಆಕಿನೂ ಇದಕ್ಕೆ ಫ್ರೆಂಡ್ ಮನೆಗೆ ಹೋಗಿ ಬರ್ತಾನಂತ ಬಂದಾಳ.
ಅಣ್ಣ, ಹಂಗಾರೆ ಅದಕ್ಕೇನು ಭಾರಿ ಅದಾಳ. ಏನು ಮಾಡೋಣಾಗಿದ್ದಾಳೆ ಅದಕ್ಕೆ. ಏನು ಕೂದಲು, ಏನು ಸ್ಟೈಲು, ಏನು ಕಣ್ಣಿಗೆ ಚಸ್ಮಾ, ಏನು ಪ್ಯಾಂಟ್ ಅಂಗಿ, ಹ್ಞೂ ಹ್ಞೂ ಮಸ್ತ್ ಅದಾರ ಬಿಡು ಅದಕ್ಕೆ. ನೀವು ಅಷ್ಟೇ ರೀ ರತ್ನ ಅವರೇ, ಸ್ಮಾರ್ಟ್ ಆಗಿದ್ದೀರಾ. ನಿಮ್ಮ ಮುಖ ನೋಡಿದ್ರೆ ಗೊತ್ತಾಗುತ್ತೆ ಮುದ್ದು ಮುಖ ಅಂತ. ಭಾಳ ಚಂದ ಇದ್ದೀರಾ ನೀವು. ಆದರೆ ನೀವು ಸೀರೆ ಒಂದು ಉಟ್ಕೊಂಡಿಲ್ಲ ಅಷ್ಟೇ. ಉಟ್ಕೋಬೇಕು ರೀ, ನಂಗೆ ಸೀರೆ ಉಟ್ಕೊಳಕ್ಕೆ ಬರಲ್ಲ, ಇನ್ನೂ ಚಿಕ್ಕವಳಿದ್ದೀನಲ್ಲ ಅದಕ್ಕೆ. ಆಯ್ತಾಯ್ತು, ಮನೆಗೆ ಬರ್ರಿ, ನಾನು ಕಳಿಸ್ತೀನಿ.
ನೀನು ಅಲ್ಲಿ ಹೋಗ್ಬಿಟ್ರೆ ನಾನೇನು ಮಾಡಲಿ? ಬೇಕಾದ್ರೆ ಆಕಿ ಗಂಡ ಉಡಿಸ್ತಾನ, ನೀನು ನಡಿ.
ನಡಿನಾ, ಇನ್ನೂ ಮದುವೆನಾಗಿಲ್ಲ. ನೀವು ನಿಮ್ಮ ಮನೆಗೆ ನಡೀರಿ, ನಾನು ನಮ್ಮ ಮನೆಗೆ ಹೋಗ್ತೀವಿ. <laughs> ಹೇಗನ್ನಿಸ್ತ್ರಿ ರತ್ನ, ಆದಿ, ಜ್ಯೋತಿ, ಮನು? ನಮ್ಮ ಮದುವೆಗೆ ಎಲ್ಲರೂ ಬರ್ಬೇಕ್ರಿ. ನಾಳೆನೇ ನಮ್ಮ ಮದುವೆ, ಮಿಸ್ ಮಾಡದೆ ನೋಡಿ. ಯಾರೂ ಮಿಸ್ ಮಾಡಲ್ಲ. ಈ ರತ್ನ ಅಂದರೆ ಎಲ್ಲರಿಗೂ ಇಷ್ಟ ಅಲ್ಲ? ಯಾರ್ಯಾರಿಗೆ ಈ ರತ್ನ ಅಂದರೆ ಇಷ್ಟ? ಎಲ್ಲರೂ ಯಾರ್ಯಾರು ನಮ್ಮ ಮದುವೆಗೆ ಅಕ್ಷತೆ ಕಾಳು ಹಾಕಕ್ಕೆ ಬರ್ತೀರ ಅನ್ನೋರು ನಾಳೆ ಎಲ್ಲರೂ ಬನ್ನಿ, ಮಿಸ್ ಮಾಡಬೇಡಿ. ನಮ್ಮ UK Kannada cartoon channel address ನೀವು ಅಕ್ಷತೆ ಹಾಕಬೇಕಾಗಿದ್ದು ಕಮೆಂಟ್ ಅಲ್ಲಿ ಇರುತ್ತೆ. ಅಲ್ಲಿ ನೀವು ಅಕ್ಷತೆನ ಹಾಕಿ ಹಂಗೆ ಮತ್ತು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಬೆಲ್ ಒತ್ತಿರಿ. ಆಲ್ ಅಂತ ಟೈಪ್ ಮಾಡಿದ್ರೆ ಅಂದ್ರೆ ಪಟ್ ಅಂತ ನಾನು ನಿಮ್ಮ ಫೋನಲ್ಲಿ ಬಂದುಬಿಡ್ತೀನಿ, ಸರಿನಾ? ಅಯ್ಯೋ ದೇವ್ರೆ, ಬೇಗ ಬೇಗ ಮನೆಗೆ ಹೋಗ್ಬೇಕು. ಅಲ್ಲ, ಬಸ್ ಸ್ಟ್ಯಾಂಡಿಂದ ಬರಾತೇನಿ, ಎಷ್ಟು ಬಿಸಿಲು, ಒಳಗೆ ಮನೆ ಒಳಗೆ ಹೋದ್ರೆ ಥಂಡಿ. ನನಗರ ಮನೆಗೆ ಹೋಗಕ ಬೇಸರ ಆಗತ್ತತಿ. ಅಯ್ಯ, ನನ್ನ ನೀಲ ಅಲ್ಲ, ಯಾಕ ಇಲ್ಲಿ ನೋಡಿ ನಮ್ಮ ಮನೆ ಕಡೆನೂ ಹೊಳ್ದ ಸುಮ್ಮನೆ ಹೊಂಟಾಳ. ನೀಲಾ, ನೀಲಾ, ಅಲ್ಲ ನೀಲಾ, ಯಾಕ ಇಲ್ಲೇ ಹೊಂಟಿದಿ? ಒಂದೀಟು ನಮ್ಮ ಮನೆ ಕಡೆ ನೋಡ್ತಾ ಹೊಂಟಿದೆಯಲ್ಲ, ಯಾಕ ಎಷ್ಟು ಬೇಜಾರಾಗದಿ? ಅವು ನೆನಪಾಗತ್ತೇನ? ನಿಮ್ಮ ಅವ್ವ ತೀರೋದ್ಲಂತ ಗೊತ್ತಾತ. ಏನು ಮಾಡಲಿ, ಮನೆಗೆ ಹೋಗಿ ಮಾತಾಡ್ಸ್ಬೇಕಂದ್ರೆ ಅವತ್ತು ನಿಮ್ಮ ಮನೆಗೆ ಬಂದಾಗ ನಿಮ್ಮ ಅತ್ತೆ ಬಾಯಿಗೆ ಬಂದಂಗೆ ಬೈದಾಳ, ನಮ್ಮ ಮನೆಗೆ ನೀ ಬರಬೇಡ. ನಿಮ್ಮ ಅತ್ತೆ ನನ್ನ ಬಾಯಿ ಬಂದಂಗೆ ಬೈದ್ಲು, ಮನೇಲಿ ಹಡ್ದಾಕಿದಾಳ, ನೀ ಹಿಂಗೆಲ್ಲ ಬರಕ್ಕೆ ಹೋಗ್ಬಾರ್ದಂತೇಳಿ. ಅದಕ್ಕೆ ಬಂದಿಲ್ಲವ ನಾನಿಲ್ಲ. ಯಾವಾಗ ಬಂದಿ ಊರಿಂದ? ನಮ್ಮ ಅವ್ವನ್ ಕಳ್ಕೊಂಬಿಟ್ಟೆ ನಾನು. ಇಂಥವ್ರ ಮನೇಲಿ ನನ್ನವರಂತ ಯಾರೂ ಇಲ್ಲ ಪಲ್ಲವಿ. ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ, ಏನು ಮಾಡೋಕ್ಕಾಗಲ್ಲ. ಐ, ನೀಲ ಬಂದಾಳ. ನೀಲಾ, ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ ನೀಲ, ಇನ್ನೇನು ಮಾಡೋಕ್ಕಾಗತ್ತೆ? ನಿನ್ನ ಹಣೆ ಬರದಲ್ಲಿ ತಾಯಿನ ಕಳ್ಕೊಂಡೆ, ನನ್ನ ಹಣೆ ಬರದಲ್ಲಿ ಗಂಡನ ಕಳ್ಕೊಂಡೆ, ಇದೇ ಅಲ್ವಾ ನನ್ನ ಜೀವನ? ಅದಕ್ಕೆ ಅನ್ಕೊಂಡೆ ನಾನು ಬೇಜಾರಲ್ಲಿ ಹೋಗ್ತಾ ಇದ್ದಾಳಂತ ನಾನೇ ಕರೆದೆ. ಇಲ್ಲೇ ಮಾತಾಡ್ತಾ ಇದ್ದೀನಿ ಅಂತ ತಪ್ಪು ತಿಳ್ಕೊಬೇಡವ, ನಿಮ್ಮ ಮನೆಗೆ ಬರೋಕ್ಕಾಗಲ್ಲ, ನಿಮ್ಮ ಅತ್ತೆ ನಮ್ಮ ಮನೆ ಕಾಲಿಟ್ರೆ ಕಾಲ ಮುರಿತನಂದಾಳ. ಇರಲಿ ಬಿಡು, ಪರವಾಗಿಲ್ಲ. ನನಗೆ ನನ್ನ ತಾಯಿ ಮರೆಯೋಕ್ಕೆ ಆಗ್ತಾ ಇಲ್ಲ ಕವಿ, ಬಹಳ ನೆನಪಾಗ್ತಾ ಇದೆ. ಆಗಾಗ ಮನೆಗೆ ಬಂದು ಮಾತಾಡ್ಸ್ಕೊಂಡು ಹೋಗು, ನಿನ್ನ ಜೊತೆ ಹಂಚ್ಕೊಂಡಂಗ ನನ್ನ ಕಷ್ಟ ಸುಖನ ಯಾರ ಜೊತೆನೂ ಹಂಚ್ಕೊಳಕ್ಕಾಗಲ್ಲ. ನೀಲಾ, ಸನಾ, ಹೇಗಿದ್ಯಾ? ಅಯ್ಯೋ ನೀಲಾ, ನಂದು ಕೇಳತ್ತಿಯಲ್ಲ, ನೀನು ಹೆಂಗಿದ್ಯಾ? ನಿಮ್ಮವ್ವ ದೇವ್ರ ಹತ್ರ ಹೋದ್ಲಂತ ಗೊತ್ತಾತವ, ಭಾಳ ಮನಸ್ಸಿಗೆ ಬೇಜಾರಾತು. ಏನು ಮಾಡಲಿ ಪಾಪ, ಜೀವ ಮರ ಮರ ಮರತು. ನೋಡಕ್ಕ ನಿನ್ನಂಗ ಇದ್ರಂತ. ನಾನು ಇಲ್ಲಿ ಯಾವಾಗೂ ಬಂದಾಗ ನೋಡಿದ್ದಷ್ಟೇ, ಪಾಪ ಬಾಳಕ್ಕೂ ಬಂದಿಲ್ಲ ಅಂತ ತಾಯಿನ ಕಳ್ಕೊಂಡಲ್ಲವ, ಭಾಳ ಜೀವ ಮರತ್ ನನಗೂ. ಪಲ್ಲವಿ ಹೇಳಿದಾಗ ನನಗೂ ಭಾಳ ಬೇಸರ ಆತು. ಹ್ಞೂ ಸನ, ಅವ್ವ ಇದ್ದಕ್ಕಿದ್ದಂಗ ಚಲೋ ಇದ್ದಕ್ಕೆನ ಜೀವ ಬಿಟ್ಲು, ಏನು ಮಾಡೋದು? ಏನು? ಹ್ಞೂ, ಕುಂತ ಕುಂತಲೇ ಎಲ್ಲ ಮಾತಾಡಿ ನಂಗೆ ಕರ್ಕೊಂಬ ಅಂತ ಅನ್ನಿಗೆ ಹೇಳ್ದಾಕಿ ಜೀವ ಬಿಟ್ಲಂತ. ಏನು ಹೇಳತ್ತಿ ನೀನು? ಅದೆಂಗಾಗುತ್ತೆ? ನಿಮ್ಮ ಅವ್ವಾಗ ಯಾವಾಗೂ ಆರಾಮಿರ್ಲಿಲ್ಲ? ಇಲ್ಲ, ಆರಾಮ ಇದ್ಲು. ಒಂದು ದವಾಖಾನೆ ತೋರಿಸಿಲ್ಲ, ಒಂದು BP ಇಲ್ಲ, ಒಂದು ಶುಗರ್ ಇಲ್ಲ, ಏನೂ ಇಲ್ಲ, ಎಲ್ಲ ಆರಾಮಿದ್ದಕ್ಕೆ ಕುಂತ ಕುಂತಲ್ಲೇ ಜೀವ ಬಿಟ್ರು ಅಂತಾಳ. ಅಲ್ಲ, ಅದು ಹೆಂಗಾಗುತ್ತೆ? ವಿಚಾರಿಸಿ ನೋಡ್ಬೇಕಲ್ಲ. ಅಲ್ಲ, ದವಾಖಾನೆಗೆ ಅದು ಕರ್ಕೊಂಡು ಹೋಗಿದ್ರಂತ? ಹ್ಞೂ, ಕರ್ಕೊಂಡು ಹೋಗಿದ್ರಂತ. ಅದೇನು ಪೋಸ್ಟ್ ಮಾರ್ಟಮ್ ಅದು ಎಲ್ಲ ಮಾಡಿದ್ದಾರೆ, ಏನೂ ಬಂದಿಲ್ಲ. ಇಲ್ಲೇನೋ ಗೋಲ್ ಮೇಲೆ ಆದಂಗೆ ಅನ್ಸಕತ್ತತಿ. ನನ್ನ ಗಂಡನು ಕುಂತ ಕುಂತಲ್ಲೇ ಹೋದ, ಅದು ನನಗೂ ತಿಳಿಲಿಲ್ಲ. ಬಾದ ಸುತ್ತಿಯಿತು. ನನ್ನ ಮದುವೆ ಆದದಕ್ಕೆ ನಮ್ಮ ಅತ್ತೆ ಏನೋ ಮಾಡಿಬಿಟ್ಟಿದ್ಲ, ಅದು ಉಲ್ಟಾ ಆಗಿ ನನ್ನ ಗಂಡ ಸತ್ತೋಗ್ಬಿಟ್ಟಿದ್ದ. ಆಕೆ ನಾ ಸಾಯಿಲ್ಲ ಅಂತ ಮಾಡಿದ್ಲ, ಅದು ಉಲ್ಟಾ ಮಾಡಿದ್ಲಂತ ಮಾಡುವಾಗ ನನ್ನ ಗಂಡ ಸತ್ತದಕ್ಕೆ ತಾನ ನನ್ನ ಕಾಡತಾಳಿ ಕಾಡಿ ಕಾಡಿ ಹಾಸಿಗೆ ಹಿಡಿದ್ಲು. ಈಗ ಸೊಸಿ ಬೇಕಂತ ಅನ್ಸೈತಿ. ಹಂಗಂತೀಯ?
ನನಗೇನು ನಮ್ಮ ಅಣ್ಣ ಹೆಂಡತಿ ಮೇಲೆ ಡೌಟು. ನೀಲಾ, ನನಗೆ ಒಬ್ಬರು ನಮ್ಮ ಅಲ್ಲಿ ಅಜ್ಜಾರು ಗೊತ್ತು, ನಾನು ಅಲ್ಲಿ ಕರ್ಕೊಂಡು ಹೋಗ್ತೀನಿ, ನೀ ಬರ್ತೀಯಾ? ಬರ್ತೀನಿ. ಹ್ಞೂ, ಒಂದೆರಡು ದಿನ ಹೋಗಲಿ. ನೀ ಮನೇಲಿ ನಿಮ್ಮವ್ವರು ತೀರೋಗಿ ಎಷ್ಟು ದಿನ ಆಯಿತು? ಇವತ್ತಿಗೆ ಒಂದು 15 ದಿನ ಆಯಿತು. ಹ್ಞೂ, ಸರಿ ಆಯಿತು. ನಾ ಏನು ಮಾಡ್ತೀನಿ ಅಂದರೆ, ನಾಳೆ ನೀನು ಎಲ್ಲ ಕೆಲಸ ಮುಗಿಸ್ಕೊ, ನಂಗೆ ಫೋನ್ ಹಚ್ಚು, ಹೋಗೋಣ ಇಬ್ಬರು. ಹಾಂ, ಸರಿ ಆಯಿತು. ನಿನ್ನಿಂದ ಭಾಳ ಉಪಕಾರ ಆಗುತ್ತೆ. ನನ್ನ ತಾಯಿ ಸಾವಿಗೆ ಯಾರನ್ನ ಕಾರಣ ಅಂತ ನಾನು ತಿಳ್ಕೊಬೇಕು.